ಕೃಷ್ಣಾವತಾರ ಎಲ್ಲ ತಾಳಿದ್ದಾರೆ. ಹಿರಣ್ಯಕಶಿಪು, ಕಂಸ, ರಾವಣ ಇಂತಹ ದುಷ್ಟರ ನಿಗ್ರಹಕ್ಕೋಸ್ಕರ ದೇವರು ಅನೇಕ ಅವತಾರಗಳನ್ನು ತಾಳಿದ್ದಾರೆ. ಆದರೆ ಕಲಿಯುಗದಲ್ಲಿ ಯಾಕೆ ಅವತಾರ ಇಲ್ಲ? ಆಗ ಹಿರಣ್ಯಕಶಿಪು, ರಾವಣ ಇದ್ದರೆ ಅವರನ್ನು ಕೂಡ ಮೀರುವ ವ್ಯಕ್ತಿಗಳು ಕಲಿಯುಗದಲ್ಲಿದ್ದಾರೆ. ಬೇಕಾದಷ್ಟು ಮಂದಿ ರಾವಣರಿದ್ದಾರೆ, ಕುಂಭಕರ್ಣರಿದ್ದಾರೆ. ಯಾಕೆ ರಾಮ ಆಗ ಅವತಾರ ಮಾಡಿದ, ಕಲಿಯುಗದಲ್ಲಿ ದೇವರ ಅವತಾರ ಯಾಕಿಲ್ಲ? ಕಲಿಯುಗ ಕಲಿಯುಗದಲ್ಲಿ ದೇವರ ಅವತಾರ ಮಾಡುವುದಿಲ್ಲ. ತ್ರಿಯುಗ ಹೋತಿ ಕಲಿಯುಗದಲ್ಲಿ ಅವತಾರ ಇಲ್ಲ. ಕಲಿಯುಗದಲ್ಲಿ ಅವತಾರ ಆಗಬೇಕಿತ್ತು. ಕೃತಯುಗಕ್ಕಿಂತ ಭಯಂಕರ ಪ್ರಾಣಿಗಳು ಕಲಿಯುಗದಲ್ಲಿದ್ದಾರೆ. ಹೀಗಿರುವಾಗ ಈ ಕಲಿಯುಗದಲ್ಲಿ ಯಾಕೆ ಅವತಾರ ತಾಳಿಲ್ಲ? ಅದಕ್ಕೊಂದು ಉತ್ತರ ಕೆಲವರು ಹೇಳ್ತಾರೆ. ಯಾಕೆಂದರೆ ಆವಾಗ ಹಿರಣ್ಯಕಶಿಪು ಇದ್ದ, ರಾವಣ ಇದ್ದ, ಕಂಸ ಎಲ್ಲ ಇದ್ದರು, ಈಗಲೂ ಇದ್ದಾರೆ. ಆದರೆ ಆವಾಗ ಪ್ರಹ್ಲಾದ ಇದ್ದ, ವಿಭೀಷಣ ಇದ್ದ, ಅಕ್ರೂರ ಇದ್ದ. ಈಗ ಅವರಿಲ್ಲ. ರಾವಣ ಕುಂಭಕರ್ಣರೆಲ್ಲ ಇದ್ದಾರೆ. ಆದರೆ ಕಲಿಯುಗದಲ್ಲಿ ಅಕ್ರೂರರು, ಪ್ರಹ್ಲಾದರು, ವಿಭೀಷಣರು ಸಿಗುವುದೇ ಇಲ್ಲ. ಅದಕ್ಕಾಗಿ ದೇವರ ಅವತಾರ ತಾಳುವುದಿಲ್ಲ. ದೇವರು ಬರಬೇಕಾಗಿದ್ದರೆ ಅಂತಹ ಭಕ್ತರ ಆಕರ್ಷಣೆ ಬೇಕು, ಅವರನ್ನು ಉದ್ಧಾರ ಮಾಡೋದಕ್ಕೆ, ಬರೀ ದುಷ್ಟರ ನಿಗ್ರಹಕ್ಕೆ ಅಲ್ಲ, ಅಂತಹ ಸಜ್ಜನರ ಭಕ್ತರ ಅನುಗ್ರಹ ಮಾಡಲಿಕ್ಕೆ. ಅವರೇ ಇಲ್ಲ, ಭಗವಂತ ಅವತಾರ ತಾಳಲಿಕ್ಕೆ ಅವನಿಗೆ ಮನಸ್ಸೇ ಬರುವುದಿಲ್ಲ. ಆದ್ದರಿಂದ ಈಗ ಕಲಿಯುಗದಲ್ಲಿ ಪರಮಾತ್ಮನ ಅವತಾರ ಇಲ್ಲ ಅಂತ ಹೀಗೆ. ಅಂದರೆ ಒಟ್ಟು ಭಗವಂತನ ಅವತಾರದ ಉದ್ದೇಶ ಬರೀ ದುಷ್ಟ ನಿಗ್ರಹ ಅಲ್ಲ, ಸಜ್ಜನರ ಭಕ್ತರ ಕಲ್ಯಾಣ. ಅಂತ ಭಕ್ತರ ಸಂಖ್ಯೆ ಹೆಚ್ಚಾದರೆ ಭಗವಂತ ಯಾವುದಾದರೂ ರೂಪದಿಂದ ಬಂದೇ ಬರ್ತಾನೆ ಎಂಬುದೇ ಅದರ ತಾತ್ಪರ್ಯ. ಹೀಗೆ ಇವತ್ತು ನಿನ್ನೆ ಇಂದ ಮೂರು ದಿವಸ ಕೃಷ್ಣನ ಬಾಲಲೀಲೆ ಬಹಳ ಸುಂದರವಾಗಿ ಇನ್ನೂ ಕೇಳೋಣ ಅಂತ. ಕೃಷ್ಣನ ಬಾಲಲೀಲೆ ಎಷ್ಟಿದ, ಕೃಷ್ಣನ ಬಾಲಲೀಲೆ ಇದ್ದ ಹಾಗೆ ರಾಮನ ಬಾಲಲೀಲೆ. ಆದರೆ ದಾಸರ ಪದ್ಯದಲ್ಲಿ ಒಂದು ಬಾಲಲೀಲೆ, ಶ್ರೀರಾಮನದ್ದು ಒಂದು ಬಾಲಲೀಲೆ ಇದೆ. ಅವರು ಕೃಷ್ಣನ ಕಥೆ ಹೇಳುವಾಗ ರಾಮನ ಒಂದು ಬಾಲಲೀಲೆ ಹೇಳೋಣ ಅಂತ ನಮಗೆ ಮನಸ್ಸಾಗಿದೆ. ಅದೇ ಅಂಗಳದಲ್ಲಿ ಕೃಷ್ಣ ರಾಮ ನಲಿದಾಡಿದ. ಅಂಗಳದಲ್ಲಿ ರಾಮ ಕುಣಿತಾ ಇದ್ದಾನೆ, ನಲಿತಾ ಇದ್ದಾನೆ, ಆಟ ಆಡ್ತಾ ಇದ್ದಾನೆ. ಆಕಾಶದಲ್ಲಿ ಚಂದ್ರನನ್ನು ನೋಡಿದ. ಚಂದ್ರ ಬೇಕೆಂಬ, ನನಗೂ ಚಂದ್ರ ಬೇಕು ಅಂತ ಹಠ ಹಿಡಿದ. ಆಕಾಶದ ಚಂದ್ರ ತನ್ನ ಕೈಗೆ ಸಿಗಬೇಕು, ಬಾಲಕ ರಾಮನ ಹಠ. ಏನು ಸಮಾಧಾನ ಮಾಡಿದರು ಕೌಸಲ್ಯೆ, ಸುಮಂತರ, ದಶರಥ ಎಲ್ಲರೂ ಎಷ್ಟು ಸಮಾಧಾನ ಮಾಡಿದರೂ ರಾಮನ ಅಳು ನಿಲ್ಲಲೇ ಇಲ್ಲ. ನನಗೆ ಚಂದ್ರ ಬೇಕು, ನನ್ನ ಕೈಗೆ ಚಂದ್ರ ಬರಬೇಕು, ಒಂದೇ ಹಠ ರಾಮನದ್ದು. ಬಹಳ ಗಾಬರಿಯಾಯಿತು. ಕೊನೆಗೆ ವಸಿಷ್ಠರು ಒಂದು ಉಪಾಯ ಮಾಡಿದರು. ಒಂದು ಕನ್ನಡಿ ತಂದು ಕೊಟ್ಟರು ರಾಮನ ಬೈ ಕೈಗೆ. ಕನ್ನಡಿಯಲ್ಲಿ ಚಂದ್ರ ಕಂಡ, ಆಕಾಶದ ಚಂದ್ರ ಕನ್ನಡಿಯಲ್ಲಿ ಕೈಗೆ ಸಿಕ್ಕಿದ. ರಾಮನ ಅಳು ನಿಂತಿತು ಅಂತ ಚಿಕ್ಕ ಕಥೆ. ಆದರೆ ಈ ಕಥೆಯಲ್ಲಿ ಒಂದು ಸಂದೇಶವೂ ಇದೆ.
ನಮಗೂ ಕೂಡ ರಾಮನಂತೆ ನಮಗೂ ಚಂದ್ರ ಬೇಕು. ಯಾವ ಚಂದ್ರ? ಆಕಾಶ ಚಂದ್ರ ಅಲ್ಲ, ದೂರದ ರಾಮಚಂದ್ರ ನಮ್ಮ ಕೈಗೆ ಸಿಗಬೇಕು ಅಂತ ನಮಗೆ ಅಪೇಕ್ಷೆ. ಆ ಬಾಲಕ ಅತ್ತಂತೆ ರಾಮಚಂದ್ರ ನಮ್ಮ ಕೈಗೆ ಸಿಗಲಿ. ಯಾವ ರೀತಿ ಬ ಪ್ರಯತ್ನ ಮಾಡಿದರೂ ಕೈಗೆ ಸಿಗುವುದಿಲ್ಲ. ಅದಕ್ಕೆ ವಸಿಷ್ಠ ಕನ್ನಡಿಯನ್ನು ಕೊಟ್ಟಂತೆ ನಮ್ಮ ವಸಿಷ್ಠರು ಯಾರು? ಜಗದ್ಗುರು ಮಧ್ವಾಚಾರ್ಯರು. ಅವರು ಒಂದು ಕನ್ನಡಿ ಕೊಟ್ಟರು, ಸರ್ವಮೂಲ ಗ್ರಂಥವೆಂಬ ಕನ್ನಡಿ ಕೊಟ್ಟರು. ಆ ಕನ್ನಡಿಯಲ್ಲಿ ದೂರದ ರಾಮ ನಮ್ಮ ಕೈಗೆ ಸಿಕ್ಕಿದ. ಆ ಗ್ರಂಥ ಸಿಕ್ಕಿದರೆ ರಾಮಚಂದ್ರ ದೂರದಲ್ಲಿಲ್ಲ, ನಮ್ಮ ಕೈಯಲ್ಲಿ ಆ ಕನ್ನಡಿ, ನಮ್ಮ ಗ್ರಂಥ ಸರ್ವಮೂಲ ಗ್ರಂಥ. ಆ ಕನ್ನಡಿ ಇದ್ದರೆ ರಾಮನು ನಮ್ಮ ಜೊತೆಗೆ ನಮ್ಮ ಕೈಯಲ್ಲಿ ನಮ್ಮ ಸಮೀಪದಲ್ಲೇ ಇದ್ದಾನೆ ಎಂಬುದಾಗಿ. ಆ ರೀತಿ ನಮಗೆಲ್ಲ ದೂರದ ಚಂದ್ರ ಕೈಗೆ ಸಿಗಬೇಕಾಗಿದ್ದರೆ ಕನ್ನಡಿ ಬೇಕು. ನಾನು ನಿಮಗೆ ದೊರೆಯಬೇಕಾಗಿದ್ದರೆ ನೀವು ಕೂಡ ಅಂತ ಒಂದು ಕನ್ನಡಿಯನ್ನು ಪಡೆಯಿರಿ ಎಂಬಂತಹ ಸಂದೇಶ ರಾಮನ ಬಾಲಲೀಲೆಯಲ್ಲಿ ಅಡಗಿದೆ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅಂಥ ಶ್ರೀರಾಮ ಇನ್ನೂ ಬರ್ತಾ ಇದ್ದಾನೆ. ನಮ್ಮ ಜೊತೆ ಹೆಚ್ಚು ನಾನು ಮಾತಾಡುವುದಿಲ್ಲ. ರಾಮ ದಶರಥನ ಕೈಕೇಯಿಯ ಸಂದೇಶದಂತೆ ದಶರಥನ ಮನೆಗೆ ಅಂತಃಪುರ ಅರಮನೆಯ ಒಳಗೆ ಬರ್ತಾ ಇದ್ದಾನೆ. ದಶರಥ ಆಲೋಚನೆ ಮಾಡ್ತಾ ಇದ್ದಾನೆ, ರಾಮ ಬಂದ, ನಾನೆಲ್ಲ ಈ ಘಟನೆ ಹೇಳಿದಾಗ ರಾಮ ಏನು ಮಾಡ್ಯಾನು ಆಲೋಚನೆ ಮಾಡ್ತಾನೆ. ಈಗ ಕೈಕೇಯಿಗೆ ಮಾತು ಕೊಟ್ಟಿದ್ದೇನೆ, ಎರಡು ವರ ಕೊಟ್ಟಿದ್ದೇನೆ, ನೀನು ಕಾಡಿಗೆ ಹೋಗಬೇಕಾಗಿದೆ. ಹೀಗೆ ನಾನು ಹೇಳಿದಾಗ ರಾಮ ಸಾಧ್ಯ ಇಲ್ಲ, ನನ್ನ ಹಕ್ಕು, ನೀನು ವರ ಕೊಟ್ಟಿರಬಹುದು, ಅದು ನಿನಗೂ ಕೈಕೇಯಿಗೂ ಸಂಬಂಧಪಟ್ಟದ್ದು, ನಾನು ಹಕ್ಕುದಾರ, ಪರಂಪರೆಯಿಂದ ಈ ಅಯೋಧ್ಯೆಯ ಸಂವಿಧಾನದ ಪ್ರಕಾರ, ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಾನು ಹಕ್ಕುದಾರ, ನಾನು ಬಿಡುವುದಿಲ್ಲ, ಅರಣ್ಯಕ್ಕೆ ಹೋಗುವುದಿಲ್ಲ ಎಂಬುದಾಗಿ ಹಠ ಹಿಡಿದರೆ ನನಗೆ ಭಾರೀ ಸಂತೋಷ ಆಗ್ತಿತ್ತು. ನನ್ನ ಮಾತನ್ನು ಮೀರಿ ನಾನು ಅರಣ್ಯಕ್ಕೆ ಹೋಗುವುದಿಲ್ಲ, ನನ್ನ ಹಕ್ಕು ಬಿಡಲಾರೆ ಎಂಬುದಾಗಿ ರಾಮ ಹಠ ಹಿಡಿದರೆ ನನಗೆ ಬಹಳ ಸಂತೋಷ ಆಗ್ತಿತ್ತು. ಆದರೆ ನನ್ನ ದೌರ್ಭಾಗ್ಯ, ರಾಮ ನಾನು ಹೇಳಿದ ವನಂ ಗತಿ ಹೋ ಅರಣ್ಯಕ್ಕೆ ಹೋಗುವಂತ ಹೊರ ಹೇಳಿದ ಕೂಡಲೇ ತಕ್ಷಣ ಹೊರಟು ಬಿಡ್ತಾನೆ. ಇದು ನನ್ನ ದೌರ್ಭಾಗ್ಯ. ನನ್ನ ಮಾತನ್ನು ರಾಮ ಮೀರಿದರೆ ದೊಡ್ಡ ಅದೃಷ್ಟಶಾಲಿ. ಅದು ನನ್ನ ದೌರ್ಭಾಗ್ಯ. ರಾಮ ನನ್ನ ಮಾತನ್ನು ಮೀರುವುದಿಲ್ಲ, ತಕ್ಷಣ ಅರಣ್ಯಕ್ಕೆ ಹೊರಟು ಹೋಗ್ತಾನೆ, ಏನು ಮಾಡಲಿ ಎಂಬುದಾಗಿ ದುಃಖಿಸ್ತಾ ಇದ್ದಾನೆ. ಏನು ಒಂದು ವಿಚಿತ್ರ. ನಮ್ಮ ಸ ಇವತ್ತೆಲ್ಲ ನಾವು ನೋಡ್ತಾ ಇದ್ದೇವೆ, ಎಲ್ಲ ತಂದೆ ತಾಯಿ ದುಃಖ ಪಡ್ತಾರೆ. ಯಾಕೆ? ಮಗ ನನ್ನ ಮಾತನ್ನು ಕೇಳುವುದಿಲ್ಲ ಅಂತ ದುಃಖ ಪಡ್ತಾರೆ. ನಾನು ಇಷ್ಟು ಹೇಳಿದರೂ ಮಗ ನನ್ನ ಮಾತನ್ನು ಕೇಳುವುದಿಲ್ಲ ಅಂತ ದುಃಖ ಪಡ್ತಾ ಇದ್ದರೆ, ಇಲ್ಲಿ ದಶರಥ ದುಃಖ ಪಡುವುದು ಮಗ ನನ್ನ ಮಾತನ್ನು ಕೇಳ್ತಾನಲ್ಲ, ಮೀರುವುದಿಲ್ಲವಲ್ಲ ಅಂತ ದುಃಖ ಪಡುವ ಸಂದರ್ಭ.
ತಂದೆ ತಾಯಿಯಂದಿರು. ಮಗ ನನ್ನ ಮಾತನ್ನು ಮೀರಿದರೆ ಭಾರಿ ಸಂತೋಷ ಆಗ್ತಾ ಇತ್ತು, ಮೀರುವುದಿಲ್ಲ ಅಂತ. ನಾವು ಯಾಕೆ ದುಃಖ ಪಡ್ತೇವೆ? ನನ್ನ ಮಾತನ್ನು ಮಗ ಮೀರ್ತಾರಲ್ಲ, ನಾವೇನು ಮಾಡಲಿ ಅಂತ ದುಃಖಿಸ್ತಾ ಇದ್ದೇವೆ. ಇದು ರಾಮನಿಗೂ ಈಗಿನ ಮಕ್ಕಳಿಗೂ ಇರುವ ವ್ಯತ್ಯಾಸ. ರಾಮ ಎಂಥ ಆದರ್ಶ, ಎಷ್ಟೇ ಅಂಥ ಸಂದರ್ಭ ದಶರಥನಿಗೆ ಸಂಶಯವೇ ಇಲ್ಲ, ನನ್ನ ಮಾತನ್ನು ಮೀರುವುದೇ ಇಲ್ಲ. ಇಂಥ ಮಗ ಅದನ್ನು ಪಡೆದದ್ದೇ ನನಗೆ, ಅದಕ್ಕಾಗಿ ದುಃಖ ಪಡ್ತಾ ಇದ್ದಾನೆ. ನನ್ನ ಮಾತನ್ನು ಅವನು ಮೀರಿದರೆ ನಾನು ಸಂತೋಷ ಪಡ್ತಾ ಇದ್ದೆ. ಇದರಿಂದ ರಾಮನ ದೊಡ್ಡಸ್ತಿಗೆ ಅವರ ಎಷ್ಟು ಅಂತ ನಾವು ಅರಿತುಕೊಳ್ಳಬಹುದು. ತಂದೆ ಅವನಿಗಾಗಿ ನನ್ನ ಮಾತನ್ನು ಅವನು ಮೀರಲಿ ಅಂತ ಬಯಸ್ತಾ ಇದ್ದಾನೆ, ಮೀರುವುದಿಲ್ಲ ಅಂತ ದುಃಖಿಸ್ತಾ ಇದ್ದಾನೆ. ನಾವು ನಮ್ಮ ಮಕ್ಕಳು ಹೇಗಿದ್ದಾರೆ? ಹೀಗೆ ರಾಮನನ್ನು ನೋಡಿ ಎಲ್ಲ ಮಕ್ಕಳು ಆದರ್ಶ ಕಲಿತುಕೊಳ್ಬೇಕು ಅಂತ ಅದ್ಭುತವಾದ ವ್ಯಕ್ತಿತ್ವ. ನಾನು ಮೊನ್ನೆ ಒಂದು ವಿಷಯ ತಿಳಿಸಿದ್ದೇನೆ. ನಮ್ಮ ಇಪ್ಪತ್ತ ಮೂರರಂದು ಬಳಿಗೆ ವಿಶ್ವಾಮಿತ್ರರು ಬಂದರು. ಬಂದಾಗ ದಶರಥ ಭಾರೀ ಸಂಭ್ರಮದಿಂದ ಸ್ವಾಗತಿಸಿದ ವಿಶ್ವ ವಿಶ್ವಾಮಿತ್ರರು. ಏನು ಬೇಕು? ಬೇಕಾದ್ದು ನಾವು ಕೊಡ್ತೇವೆ. ಏನು ಕಾಣಿಕೆ ಬೇಕು? ಮುತ್ತು ರತ್ನಗಳು ಬೇಕೆ? ಗೋವುಗಳು ಬೇಕೆ? ಏನು ಬೇಕಾದರೂ ಕೇಳಿದ್ದನ್ನೆಲ್ಲ ಕೊಡ್ತೇನೆ ಎಂಬುದಾಗಿ ಭಾರೀ ಆಶ್ವಾಸನೆ. ಅದನ್ನು ದಶರಥ ವಿಶ್ವಾಮಿತ್ರರಿಗೆ ನೀಡಿದ. ವಿಶ್ವಾಮಿತ್ರರು ಹೇಳ್ತಾರೆ, ನನಗೇನು ಬೇಕಾಗಿಲ್ಲ, ಯಾವ ಧನ ಕನಕ ಬೇಡ, ನಮ್ಮದೊಂದು ಯಜ್ಞ ಸಾಂಗವಾಗಿ ನಡೆಯಬೇಕಾಗಿದೆ. ಯಜ್ಞಕ್ಕೆ ಭಾರೀ ವಿಘ್ನಗಳು, ಆ ರಾಕ್ಷಸರು, ಅವರಿಂದ ನಾನು ಪಾರಾಗಬೇಕಾಗಿದೆ. ಅದಕ್ಕೆ ಮತ್ತೇನು ಹಣ ಧನ ಕನಕ ಏನು ಬೇಡ, ನಿಮ್ಮ ರಾಮ ಲಕ್ಷ್ಮಣರನ್ನು ಕೊಡು, ಮತ್ತೇನನ್ನು ಬಯಸುವುದಿಲ್ಲ, ರಾಮ ಲಕ್ಷ್ಮಣರು ನನ್ನ ಜೊತೆಗೆ ಬರಲಿ, ಅವರ ಮಾತು ಅದನ್ನು ಮಾತ್ರ ಅಪೇಕ್ಷಿಸ್ತೇನೆ, ಮತ್ತೇನು ಬೇಡ ಅಂತ ನಾನು ವಿಶ್ವಾಮಿತ್ರರು ಹೇಳಿದರು. ಹಾಗೆ ನಾವು ಕೂಡ ಹೊಸ ವಿಶ್ವಾಮಿತ್ರರು, ವಿಶ್ವಾಮಿತ್ರರಲ್ಲ, ವಿಶ್ವಸ್ಯ ಮಿತ್ರ. ನಾವು ಕೂಡ ಈಗಿನ ದಶರಥರು ಯಾರು? ಡೆಮಾಕ್ರಸಿಯಲ್ಲಿ ಪ್ರಜೆಗಳೇ ದಶರಥರು, ನೀವೇ ರಾಜರು. ನಿಮ್ಮಲ್ಲಿ ನಾವು ಬಂದು ಕೇಳ್ತಾ ಇದ್ದೇವೆ, ನೀವು ಬಂದು ಸ್ವಾಗತ ಮಾಡ್ತೀರಿ, ಏನು ಪಾದಪೂಜೆಯೋ, ಏನು ಡೊನೇಷನೋ, ಏನು ಕಾಣಿಕೆ ಎಲ್ಲ ಕೊಡಲು ಸಿದ್ಧರಿದ್ದೀರಿ. ಅದನ್ನು ನಾವು ನಿಮ್ಮಲ್ಲಿ ಕೇಳೋದು ಆ ವಿಶ್ವಾಮಿತ್ರರು ಕೇಳಿದಂತೆ ನಿಮ್ಮ ರಾಮ ಲಕ್ಷ್ಮಣರನ್ನು ನಮಗೆ ಕಳಿಸಿಕೊಡಿ. ನಿಮ್ಮ ರಾಮ ಲಕ್ಷ್ಮಣರು ಬೇಕು, ನಿಮ್ಮ ಮ ಮನೆಯ ಮಕ್ಕಳು ಬರೀ ರಾಮ ಲಕ್ಷ್ಮಣರು ಮಾತ್ರವಲ್ಲ, ಸೀತೆ ಮಾಂಡವಿ ಎಲ್ಲರನ್ನೂ ಕೂಡ ಕಳಿಸಿಕೊಡಿ.